ಹಲೋ ಎಲ್ರಿಗೂ ನಮಸ್ಕಾರ. ಈ ಥರ ಬ್ಲೌಸ್ ಯಾರಾದರೂ ನಿಮಗೆ ಅಳತೆ ಕೊಟ್ಟಾಗ ಯಾವ ರೀತಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಈ ಥರ ಅಂತ ಅಂದರೆ ಯಾವ ಥರ ಅಂತ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಒಂದೇ ಡಾಟು, ಇದೊಂದೇ ಡಾಟ್ ಇರೋದು, ಇಲ್ಲೂ ಡಾಟ್ ಇಲ್ಲ, ಇಲ್ಲೂ ಡಾಟ್ ಇಲ್ಲ. ಆದರೆ ನಾನು ಈ ಡಾಟನ್ನು ಹಿಡಿತಾ ಇಲ್ಲ, ಇಲ್ಲಿ ಡಾಟನ್ನು ಕೊಡ್ತೀನಿ. ಇದೇನಂದರೆ ಒಂಥರ ಪ್ಲೈನ್ ಅನಿಸುತ್ತೆ, ಕಂಫರ್ಟಬಲ್ ಇಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಮಾಲ್ ಒಂದು ಕಾಲು ಇಂಚ್ಗಿಂತ ಕಾಲು ಇಂಚಲ್ಲಿ ಆಗ್ಬಿಡ್ಬೇಕು ಆ ಥರ ಒಂದು ಇಲ್ಲಿ ಸಣ್ಣ ಡಾಟ್ ಹಿಡಿತೀನಿ. ಆದರೆ ಇಲ್ಲಿ ಯಾವುದೇ ಡಾಟನ್ನು ಹಿಡಿತಾ ಇಲ್ಲ. ಟೂ ಡಾಟ್ಸ್, ಒಂದು ಎರಡು, ಎರಡು ಡಾಟ್ಸಿಂದ ಬ್ಲೌಸು. ಇಲ್ಲೂ ಕೂಡ ಯಾವುದೇ ಡಾಟು ನಾನು ಹಿಡಿತಾ ಇಲ್ಲ. ಈ ಥರ ಬ್ಲೌಸ್ ಬಂದಾಗ ಯಾವ ರೀತಿ ನೀವು ಇದನ್ನ ಮಾಡಬೇಕು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಆರ್ಮೋಲ್ ಬಂದು ತುಂಬಾ ಈ ಥರ ಬಂದಾಗ ತುಂಬ ಜಾಸ್ತಿನೇ ತೆಗೆದುಕೊಂಡಿದ್ದಾರೆ. ಆರ್ಮೋಲ್ ಡೌನಿಂಗ್ ಬಂದು ತೋರಿಸ್ತೀನಿ ನೋಡಿ. ಚೆಸ್ಟು ತುಂಬಾ ಕಡಿಮೆ ಇದೆ, ಆದರೆ ಆರ್ಮೋಲ್ ಜಾಸ್ತಿ ಇದೆ. ಈ ನೀವು ಅನ್ಕೊಂತೀರ ಆರ್ಮೋಲನ್ನು ಸೆವೆನ್ ಇಂಚಸ್ವರೆಗೂ ಆರ್ಮೋಲ್ ಡೌನಿಂಗ್ ಇದೆ. ಇದು ನೋಡಿ, ಆ ಸೆವೆನ್ ಇಂಚಸ್ಸು ಆರ್ಮೋಲ್ ಡೌನಿಂಗ್ ಐತೆ ನೋಡಿ ಇಲ್ಲಿರೋದು ಸ್ಟಿಚಿಂಗ್. ಚೆಸ್ಟ್ ಬಂದು ಕಡಿಮೆನೆ, ಚೆಸ್ಟ್ ಕಡಿಮೆನೇ ಇದ್ದು ಆರ್ಮೋಲ್ ಜಾಸ್ತಿ ಇಟ್ಕೊಂಡಿದ್ದಾರೆ. ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರುತ್ತೆ ಅಂತ. ಹತ್ತುವರೆ, ಇದು ಬಂದು ಫಾರ್ಟಿ ಟೂ ಎದೆ ಸುತ್ತಳತೆ ಇದು, ಆದರೆ ಸೆವೆನ್ ಇಂಚಸನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಟೂ ಡಾಟ್ಸ್, ನಾನು ಟೂ ಡಾಟ್ಸ್ ಕೊಡ್ತಾ ಇದ್ದೀನಿ, ಆದರೆ ಇದು ಒಂದೇ ಡಾಟ್ಸು. ಯಾವ ರೀತಿ ಅದನ್ನು ಸ್ಟಿಚ್ ಮಾಡೋದು, ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನಿಲ್ಲಿ ಲೈನಿಂಗನ್ನು ತೊಗೊತಾ ಇದ್ದೀನಿ. ಲೈನಿಂಗ್ ಬಂದು ಒಂದು ಮೀಟ್ರನ್ನು ತೆಗೆದುಕೊಂಡಿದ್ದೀನಿ. ಲೈನಿಂಗ್ ಪೀಸ್ ಏನಿದೆ ಅದು ನಿಮ್ಗೆ ಯಾರಾದರೂ ಬಟ್ಟೆ ತಂದು ಕೊಡ್ತಾರಲ್ವಾ, ಬಟ್ಟೆ ಅಂದರೆ ಲೈನ್, ಇದನ್ನ ನೀವು ಲೈನಿಂಗ್ ಅಂತ ಏನು ತಿಳ್ಕೊಬೇಡಿ. ಮೈನ್ ಫ್ಯಾ ಇದು ಬಟ್ಟೆ ಪೀಸು. ಈಗೇನಾದರೂ ಇದಕ್ಕೆ ತಂದು ಕೊಟ್ಟರು, ಹೊಲಿಯೋದಕ್ಕೆ ತಂದು ಕೊಟ್ಟರು ಅಂತಂದರೆ, ಪ್ಲೈನ್ ಬ್ಲೌಸ್ ಆದರೆ, ಪ್ಲೈನ್ ಬ್ಲೌಸ್ ನಾನಾದರೆ ಹೇಳ್ತಾ ಇರೋದು, ಉದ್ದ ತೋಳೇನಾದರೂ ಸ್ಟಿಚಿಂಗ್ ಮಾಡಿ ಅಂತ ಕೊಟ್ಟರೆ, ಉದ್ದ ತೋಳು ಕೊಟ್ಟಾಗ ಈ ಥರ ಎಡ್ಜಲ್ಲಿ ಅಂದರೆ ಕಟ್ ಮಾಡಿಸ್ಕೊಂಬಂದಿರ್ತಾರಲ್ಲ, ಆ ಎಡ್ಜಿಗೆ ಉದ್ದ ತೋಳು ಹತ್ತು ಇಂಚು, ಒಂಬತ್ತೂವರೆ ಇಂಚು, ಹತ್ತು ಇಂಚು, ಹನ್ನೊಂದು ಇಂಚು ಆ ಥರ ಆದಾಗ ನೀವು ಈ ರೀತಿ ಫೋಲ್ಡನ್ನು ಮಾಡ್ಕೊಬೇಕಾಗತ್ತೆ. ನಾವು ಬಟ್ಟೆಯನ್ನು ಉಳಿಸ್ಕೊಬೇಕು ಮೇಲ್ಗಡೆಗೆ. ನಾವು ಹತ್ತು ಇಂಚು, ಸಾರಿ ಫ್ರೆಂಡ್ಸ್, ಕ್ಲೀನಾಗಿ ಫೋಲ್ಡ್ ಮಾಡ್ಕೊತೀನಿ. ಈ ಕಡೆಯಿಂದಲೇ ತಗೊಬೇಕು. ಬ್ಲೌಸ್ ಪೀಸ್ ಕಟಿಂಗ್ ಮಾಡಿಸ್ಕೊಂಬಂದು ಕೊಡ್ಲಿ, ಪ್ಲೈನ್ ಬ್ಲೌಸ್ ಆಗಿರ್ಬೋದು, ಲೈನಿಂಗ್ ಬ್ಲೌಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಈ ಕಡೆಯಿಂದಲೇ ತಗೊಬೇಕು ಉದ್ದ ತೋಳಿಗೆ. ಅದೇ ನೀವು ಸ್ಲೀವ್ ಲೆಂತ್ ಕಡಿಮೆ ಆದರೆ, ಕಡಿಮೆ ಇತ್ತು ಐದು ಇಂಚು ಆರು ಇಂಚು ಆ ಥರ ಆದರೆ ನೋಡಿ, ಈ ಎಡ್ಜಿ ಇರೋ ಕಡೆ ನಾವು ಫೋಲ್ಡಿಂಗನ್ನು ಮಾಡ್ಕೊಬೇಕು. ಉದ್ದ ತೋಳಾದಾಗ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಲೈ ಇದು ಮೇನ್ ಫ್ಯಾಬ್ರಿಕ್ ಇದ್ರೊಳಗೆಲ್ಲ ಏನಂದರೆ ಸೀರೆಗಳಲ್ಲಿ ಬಂದಾಗ ನಾವು ಬಾರ್ಡ್ರ್ ಕೊಟ್ಬಿಟ್ಟಿರ್ತಾರೆ, ಆಪ್ಷನ್ಸ್ ಇರಲ್ಲ ನಮಗೆ. ಈ ಕಡೆನೇ ಏನು ಮಾಡ್ತೀವಿ, ಹಿಂಗೆ ಫೋಲ್ಡ್ ಮಾಡಿಕೊಂಡು ಏನು ಮಾಡ್ತೀವಿ, ಕಟಿಂಗನ್ನು ಮಾಡ್ಕೊಂಬಿಡ್ತೀವಿ ಬ್ಲೌಸ್ ಪೀಸಗಳಲ್ಲಿ, ಬ್ಲೌಸಲ್ಲಿ ಅಲ್ವಾ. ಈ ಕಡೆ ತೋಳಿ ಕಟ್ ಮಾಡ್ಕೊತೀವಿ, ಈ ಕಡೆ ಬೆನ್ನಿ ಕಟ್ ಮಾಡ್ಕೊತೀವಿ, ಮಧ್ಯದಲ್ಲಿ ನಾವೇನು ಮಾಡ್ಕೊತೀವಿ, ಫ್ರಂಟ್ ಪಾರ್ಟಿಗೆ ಮಾಡ್ಕೊತೀವಿ, ಬೆಡ್ ಪಟ್ಟಿ ಆಗಿರ್ಬೋದು. ಲೈನಿಂಗ್ನಲ್ಲಿ ಯಾವ ರೀತಿ ಮಾಡ್ಕೊಳೋದು ಅಂತ ಅಂದ್ರೆ ನೋಡಿ, ಈ ಬ್ಲೌಸ್ ಪೀಸನ್ನ ಉದ್ದ ತೋಳಿದ್ದಾಗ ನೋಡಿ ಈ ಈ ಇಲ್ಲಿ ಮಾಡ್ಕೊಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೋಡಿ, ಒಂಬತ್ತುವರೆ ಹತ್ತು ಇಂಚ್ ಬೇಕಾ ಹತ್ತು ಇಂಚು ಪ್ಲಸ್ ಒಂದು ಇಂಚು ತೆಗೆದುಕೊಂಡು ಇಷ್ಟು ಹೋಯ್ತು ನೋಡಿ. ಇಷ್ಟನ್ನ ನಾವೇನ್ ಮಾಡ್ದೋ ತೋಳಿಗೆ ಆಯ್ತು. ಇನ್ನು ಉಳಿದಿರೋ ಅಂತಹ ಪೀಸು ನೋಡಿ, ಇನ್ನಿಷ್ಟು ಅಗಲ ಉಳಿದಿರುತ್ತೆ ನಮಗೆ. ಇದರಲ್ಲಿ ನೀವು ಫಾರ್ಟಿ ಎದೆ ಸುತ್ತಳತೆವರೆಗೂ ಅಥವಾ ಫಾರ್ಟಿ ಟೂ ಆಗಿರ್ಬೋದು. ನೋಡಿ, ಇದು ಬಂದು ತೋಳಿಗೆ ಹೋಯ್ತು, ಉದ್ದ ತೋಳಿಗೆ ಹೋಯ್ತು. ಇನ್ನು ಫೋಲ್ಡ್ ನಾವು ಎರಡು ಫೋಲ್ಡ್ ಅನ್ನ ಮಾಡ್ಕೊಂಡಾಗ ಇಷ್ಟಕ್ಕೆ ಬಂತು ನೋಡಿ, ಇದಕ್ಕೆ ಬರುತ್ತೆ. ಇದರಲ್ಲಿ ನಾವು ಫ್ರಂಟ್ ಪಾರ್ಟು ಮತ್ತೆ ಬ್ಯಾಕ್ ಪಾರ್ಟನ್ನ ಒಂದ್ ಈ ಇದು ಫ್ರಂಟ್ ಪಾರ್ಟಿಗೆ ಹೋಗುತ್ತೆ, ಇದು ಬಂದು ಬ್ಯಾಕ್ ಪಾರ್ಟಿಗೆ ಹೋಗುತ್ತೆ. ಅಂದ್ರೆ ನಾನು ಓಪನ್ ಮಾಡಿಲ್ಲ, ನಿಮ್ಗೆ ಅರ್ಥ ಆಗ್ತಾ ಇರೋದು. ಇಷ್ಟನ್ನ ನಾವೇನ್ ಮಾಡ್ಬೋದು, ಎಷ್ಟೆದೆ ಸುತ್ತಳತೆವರೆಗೂ ಮಾಡ್ಕೊಬೋದು ಅಂತ ತೋರಿಸ್ತೀನಿ. ಹದಿನಾಲ್ಕು ಇಂಚ್ ಐತೆ ಫ್ರೆಂಡ್ಸ್. ಹನ್ನೆ ಹನ್ನೊಂದುವರೆ ಎದೆ ಫಾರ್ಟಿ ಫೋರ್ ಫಾರ್ಟಿ ಫೈವ್ ಎದೆ ಸುತ್ತಳತೆವರೆಗೂ ಕೂಡ ನೀವು ಫಾರ್ಟಿ ಸಿಕ್ಸ್ವರೆಗೂ ಕೂಡ ನೀವು ಇಷ್ಟನ್ನ ತೆಗೆದುಕೊಂಡ್ರೆ ಹತ್ತು ಇಂಚ್ ಎದೆ ಸುತ್ತಳತೆ ತಗೊಂಡು ಒಂದು ಮೀಟರ್ ಬಟ್ಟೆಯನ್ನ ಮಾಡ್ಕೊಳ್ಳಿ. ತೋಳ್ಗೆ ಈ ಕಡೆ ಕಟ್ ಮಾಡ್ಕೊಂಡ್ರೆ ಮಾತ್ರ ನಮಗೆ ಬಾಡಿ ಪಾರ್ಟ್ಗೆ ಇಲ್ಲಿ ಸಿಗುತ್ತೆ. ಇಷ್ಟು ಇದನ್ನ ಓಪನ್ ಮಾಡ್ಕೊಂಡಾಗ ನೋಡಿ ಇಲ್ಲಿ ಇಷ್ಟು ಹೋಯ್ತು ತೋಳ್ಗೆ ಅಂದ್ರೆ ನೋಡಿ, ಇಲ್ಲಿ ಫೋಲ್ಡ್ ಮಾಡ್ಕೊಂಡು ನೀವು ಈ ತರ ಫೋಲ್ಡ್ ಮಾಡ್ಕೊಳ್ಳಿ. ಅವಾಗ ಫೋಲ್ಡ್ ಮಾಡ್ಕೊಂಡು ನೋಡಿ, ಇದು ತೋ ಇದಕ್ಕೋಯ್ತು, ತೋಳಿಗೋಯ್ತು, ನಮಗೆ ಬಾಡಿ ಪಾರ್ಟ್ಗೆ ಇದು ಸಿಗುತ್ತೆ ನೀಟಾಗಿ. ಈ ತರ ಫೋಲ್ಡ್ ಮಾಡ್ಕೊಂಡ್ರೆ ಇದು ಬ್ಯಾಕು ಮತ್ತೆ ಫ್ರಂಟಿಗೆ ಸಿಗುತ್ತಲ್ವಾ ನೋಡಿ, ಇಷ್ಟು ಸಾಕುತ್ತೆ. ಕೆಳಗಡೆ ನಾವು ಇದನ್ನ ತೋಳಿಗೆ ಕಟ್ ಮಾಡ್ಕೊಂತೀವಿ ನೋಡಿ, ಇಲ್ಲಿ ಬಾಡಿ ಪಾರ್ಟ್ಗೆ ಈ ತರ ಸಿಗುತ್ತೆ ನಮಗೆ. ನೋಡಿ, ಇಲ್ಲಿವರೆಗೂ ಬಟ್ಟೆ ಐತೆ. ನಿಮಗೆ ಫಾರ್ಟಿ ಫೈವ್ ಎದೆ ಸುತ್ತಳತೆ, ಫಾರ್ಟಿ ಸಿಕ್ಸ್ ಎದೆ ಸುತ್ತಳತೆವರೆಗೂ ಈ ತರ ಬಟ್ಟೆ ತಗೊಂಡಾಗ ಸಾಕಾಗುತ್ತೆ ಬ್ಯಾಕು ಮತ್ತೆ ಫ್ರಂಟಿಗೆ. ಆದ್ರೆ ಡಿಸೈನ್ಗೆ ನಮ್ಗೆ ಯಾವುದೇ ಬಟ್ಟೆ ಉಳಿಯಲ್ಲ. ಆವಾಗ ಏನ್ ಮಾಡ್ಬೇಕಾಗುತ್ತೆ, ನೀವು ಎಕ್ಸ್ಟ್ರಾ ಫಾರ್ಟಿ ಫಾರ್ಟಿ ಎದೆ ಸುತ್ತಳತೆಗಾದ್ರೆ ನಮ್ಗೆ ಡಿಸೈನ್ಗೂ ಬಟ್ಟೆಗೆ ಇದರಲ್ಲೇ ಸಿಗುತ್ತೆ. ಆದ್ರೆ ಅದಕ್ಕೂ ಜಾಸ್ತಿ forty three, forty four, forty five ಈ ತರ ಆದಾಗ ಉದ್ದ ತೋಳ್ ಕೊಟ್ಟಾಗ ಬಟ್ಟೆ ಶಾರ್ಟೇಜ್ ಬರುತ್ತೆ. ಅವಾಗ ನಾನೇನ್ ಮಾಡ್ತೀನಿ ಅಂತ ಟೈಮಲ್ಲಿ ಡಿಸೈನ್ಗೆ ಏನ್ಬಿಟ್ಟು ನಾನು ಆರ್ಮೋಲ್ ಹತ್ರ ಏನ್ ಕಟಿಂಗ್ ಮಾಡ್ಕೊಂಡಿರ್ತೀನಿ, ಈ ಪೀಸ್ ಇರುತ್ತಲ್ಲ ಆರ್ಮೋಲು, ಆ ಪೀಸನ್ನ ಎರಡು ಪೀಸನ್ನ ಜಾಯಿಂಟ್ ಮಾಡ್ಕೊಂಡು ನಾನೇನ್ ಮಾಡ್ತೀನಿ, ಕ್ಯಾನ್ವಾಸ್ ಅನ್ನ ಕಟಿಂಗ್ ಮಾಡೋದಕ್ಕೆ ಉಪಯೋಗಿಸ್ಕೊಂತೀನಿ. ನೀವು ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ಅದಾಯ್ತು. ಅಕಸ್ಮಾತ್ ತುಂಡ ತೋಳು ಕೊಟ್ರು, ತುಂಡ ಅಂದ್ರೆ ಐದು ಇಂಚು, ನಾಲ್ಕು ಇಂಚು, ಮೂರು ಇಂಚು ಆ ತರ ಕೊಟ್ಟಾಗ ನೀವೇನ್ ಮಾಡ್ಬೋದು, ಈ ತರ ಎಡ್ಜು, ಈ ತರ ಗಟ್ಟಿ ಎಡ್ಜ್ ಇರುತ್ತಲ್ಲ, ಲಾಕ್ ತರ ಎಡ್ಜು, ಅಲ್ಲೇ ನೀವೇನ್ ಮಾಡ್ಬೋದು, ಫೋಲ್ಡ್ ಅನ್ನ ಸರಿ ಫೋಲ್ಡ್ ಮಾಡ್ಕೊಳೋದಕ್ಕೆ ಕಷ್ಟ ಆಗ್ತಾ ಐತೆ, ಹಂಗಾಗಿ ನಾನು ಆ ಕಡೆ ತಗೊಂಡು ಫೋಲ್ಡ್ ಮಾಡ್ಕೊಂಡೆ ನೋಡಿ. ಈ ತರ ಫೋಲ್ಡ್ ಮಾಡ್ಕೊಳ್ಳಿ. ಅವಾಗ ನೀವು ತುಂಬಾ ದೊಡ್ಡ ಅಳತೆ ಆದ್ರೂ ಕೂಡ ಫಾರ್ಟಿ ಟೂ ಆಗಿರ್ಬೋದು, ಫಾರ್ಟಿ ತ್ರೀ ವರ್ಗೂ ಕೂಡ ಇಷ್ಟೇ ಬಟ್ಟೆಲಿ ನಾವು ಯಾವುದೇ ಬಟ್ಟೆಯನ್ನ ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಆ ಕಡೆ ಉದ್ದ ತೋಳಿಗೆ ನಾನೇನ್ ಕಟಿಂಗ್ ಮಾಡ್ಕೊಂತೀನಿ, ಆ ಕಡೆ ನಾವೇನ್ ಮಾಡ್ಬೇಕಾಗತ್ತೆ, ತೋಳಿಗೆ ಬಟ್ಟೆಯನ್ನ ಅಟ್ಯಾಚ್ ಮಾಡ್ಬೇಕು. ಬೇರೆ ಕಡೆಯಿಂದ ಉಳಿದಿರುತ್ತೆ ನಿಮ್ಗೆ, ಅದನ್ನ ಅಟ್ಯಾಚ್ ಮಾಡ್ಕೊಬೇಕು. ಆದ್ರೆ ಈ ಕಡೆ ತಗೊಂಡಾಗ ಅಂದ್ರೆ ಉದ್ದ ತೋಳಿಗೆ ಈ ಕಡೆ ತಗೊಂಡ್ಬಿಟ್ರೆ, ನೀವು ಈಗ ತೋರಿಸ್ತೀನಿ ನಾನು, ಈಗ ಇಷ್ಟು ಬೇಕಾಗುತ್ತಲ್ವಾ, ಉದ್ದ ತೋಳಿಗೆ ಇಷ್ಟು ಬೇಕು, ಇಷ್ಟು ತಗೊಂಡ್ಬಿಟ್ರ ಇನ್ನಿಷ್ಟರಲ್ಲಿ ನಿಮ್ಗೆ ಒಂದು ತರ್ಟಿ ಫೈವ್ ಅಥವಾ ಅಷ್ಟು ಚಿಕ್ಕ ಅಳತೆಗಾದರೆ ಓಕೆ, ತೊಂದರೆ ಇಲ್ಲ. ಅದಕ್ಕೂ ಜಾಸ್ತಿಗಾದರೆ ನಿಮ್ಗೆ ಏನಾಗುತ್ತೆ, ಇಲ್ಲಿ ಇಲ್ಲಿ ನಮಗೆ ಟೂ ಇಂಚಸ್ ಮಾರ್ಜಿನ್ ಅಂತ ಹೋಗ್ಬೇಕಲ್ವಾ. ಈಗಿನ ಎಷ್ಟು ಮಿಕ್ಕಿದ್ರೆ ಸಿಗುತ್ತೆ ಅಂತ ತೋರಿಸ್ತೀನಿ ನಾನು ಬಟ್ಟೆ. ನೋಡಿ, ಒಂಬತ್ತು ಎದೆ ಸುತ್ತಳತೆವರೆಗೂ ಅಂದರೆ ಒಂಬತ್ನಾಲ್ಕಲಿ ಮೂವತ್ತಾರು, ತರ್ಟಿ ಸಿಕ್ಸ್ವರೆಗೂ ನಮ್ಗೆ ಏನಾಗುತ್ತೆ ತೊಗೊಬೋದಷ್ಟೇ. ಆ ತರ್ಟಿ ಸಿಕ್ಸ್ ಎದೆ ಸುತ್ತಳತೆಗಾದರೆ ನೀವು ಉದ್ದ ತೋಳ್ಗೆ ಬೇಕಾದರೆ ಇಲ್ಲೇ ತೊಗೊಬೋದು, ಈ ಕಡೆ ಎಡ್ಜಲ್ಲೇ ತೊಗೊಬೋದು, ಸರಿನಾ? ಇಲ್ಲೇ ತೊಗೊಬೋದು. ಆದರೆ ಅದಕ್ಕೂ ಜಾಸ್ತಿ ಎದೆ ಸುತ್ತಳತೆ ಆದರೆ ಉದ್ದ ತೋಳು, ಉದ್ದ ತೋಳಾದಾಗ ನಾನು ಈಗೇನು ಫೋಲ್ಡ್ ಮಾಡ್ಕೊಂಡು ಆ ಕಡೆ ಮಾಡ್ಕೊಳ್ಳಿ. ತುಂಡ ತೋಳ್ಗಾದ್ರೆ ನೀವು ದೊಡ್ಡ ಅಳತೆಗಾದರೂ ಕೂಡ ಇಲ್ಲೇ ಕಟ್ ಮಾಡ್ಕೊಳ್ಳಿ. ಇಷ್ಟು ಹೋಗಿರುತ್ತೆ. ಈಗ ಐದು ಇಂಚು ಅಂದರೆ ಆರು ಇಂಚು ತಗೊತೀವಿ, ಇಷ್ಟಷ್ಟೇ ಹೋಗಿರುತ್ತೆ. ಮಿಕ್ಕಿದ್ದು ನಮ್ಗೇನಾಗುತ್ತೆ, ಈಗ ಆರು ಇಂಚು ತೆಗೆದುಬಿಟ್ಟೆ ನೋಡಿ, ಇನ್ನು ಮಿಕ್ಕಿರುತ್ತೆ ನಮಗೆ ದೊಡ್ಡದಾಗಿ ಬಟ್ಟೆ ಸಿಗುತ್ತೆ, ಆಯಿತಾ? ಅಷ್ಟು. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಎಂಬತ್ತು ಸೆಂಟಿಮೀಟ್ರ್ ಏನಾದರೂ ಕೊಟ್ಟು ನಿಮಗೆ ಫಾರ್ಟಿ ಎದೆ ಸುತ್ತಳತೆ ಆಗಿರ್ಬೋದು, ಅಥವಾ ಫಾರ್ಟಿ ಟೂ ಆಗಿರ್ಬೋದು, ಫಾರ್ಟಿ ಒನ್, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು ಇಷ್ಟೆದೆ ಸುತ್ತಳತೆಗೆಲ್ಲ ನಿಮ್ಗೆ ಏನಾದರೂ ಅರ್ಸ್ಕೊಂಬರ್ತಾರೆ. ತಾನಲ್ಲಿ ಈಗ ಏನು ಲೈನಿಂಗ್ ಬಟ್ಟೆ ಏನು ಅರ್ಸ್ಕೊಂಬಂದಿದ್ದೀವಿ ಆ ಥರ ಪೀಸನ್ನು ಅರ್ಸ್ಕೊಂಬರ್ತಾರೆ. ಅರ್ಸ್ಕೊಂಬಂದಾಗ ಎಂಬತ್ತು ಸೆಂಟಿಮೀಟ್ರನ್ನ ಅರ್ಸ್ಕೊಂಬಂದು ನಲ್ವತ್ತೈದು ಸುತ್ತಳತೆಯಿಂದ ನಲ್ವತ್ತೈದು ಎದೆ ಸುತ್ತಳತೆವರೆಗೂ ಏನಾದರೂ ಎಂಬತ್ತು ಸೆಂಟಿಮೀಟ್ರ್, ನಾನು ಹೇಳ್ತಾ ಇರೋದು ಎಂಬತ್ತು ಸೆಂಟಿಮೀಟ್ರ್ ಹೊಲಿರಿ ಅಂದರೆ ಆಗಲ್ಲ ಅದು ಬಟ್ಟೆ. ಯಾಕಂದರೆ ಉದ್ದ ತೋಳು ಕೊಡಬೇಕಾಗಿರುತ್ತೆ. ತುಂಡ ತೋಳಾದಾಗ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ನಾನು ಹೇಳ್ತಾ ಇರೋದು ಪರ್ಫೆಕ್ಟ್ ಆಗಲ್ಲ, ಅಡ್ಜಸ್ಟ್ ಮಾಡಿ ಏನೋ ಹೊಲಿಬೋದು. ಅಲ್ಲಿ ನಮಗೆ ತೋಳಿಗೂ ಅಟ್ಯಾಚ್ ಮಾಡಬೇಕಾಗಿರುತ್ತೆ, ಬಟ್ಟೆಯನ್ನು ತೋಳಿಗೆ ಅಟ್ಯಾಚ್ ಮಾಡಬೇಕಾಗಿರುತ್ತೆ, ಮತ್ತು ಎಮ್ಮಿಂಗು ಎಮ್ಮಿಂಗ್ ಪಟ್ಟಿ, ಹುಕ್ ಪಟ್ಟಿ, ಕ್ರಾಸ್ ಪಟ್ಟಿ ಪ್ರತಿಯೊಂದು ತೆಗೆದುಕೊಳೋದ್ರಿಂದ ಅದರೊಳಗೆ ತಗೊಬೇಕು. ನಮ್ಗೆ ಇಲ್ಲೇನಾಗುತ್ತೆ ಅಂದರೆ ಲೈನಿಂಗ್ ಆದಾಗ ಲೈನಿಂಗಲ್ಲಿರುತ್ತೆ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕಲ್ಲಿರುತ್ತೆ, ಅಡ್ಜಸ್ಟ್ ಮಾಡಿಬಿಡ್ತೀವಿ. ಅದೇ ಅವರು ವಿತೌಟ್ ಲೈನಿಂಗ್ ಬಟ್ಟೆ ಕೊಟ್ಟು ಎಂಬತ್ತು ಸೆಂಟಿಮೀಟರ್ ಬಟ್ಟೆ ಕೊಟ್ಟಾಗ ಖಂಡಿತ ಆಗಲ್ಲ, ಇಲ್ಲ ಅಂತ ಹೇಳ್ಬಿಡಿ. ಮೂವತ್ತೈದು ಸುತ್ತಳತೆ, ಮೂವತ್ತಾರು ಎದೆ ಸುತ್ತಳತೆ, ಅಥವಾ ಮೂವತ್ತರಿಂದ ಮೂವತ್ತ ಮೂವತ್ತರಿಂದ ಮೂವತ್ತಾರು ಮೂವತ್ತಾರು ಮೂವತ್ತೇಳು ಎದೆ ಸುತ್ತಳತೆವರೆಗೂ ಎಂಬತ್ತು ಕೊಟ್ಟರೆ ಹೊಲಿಬೋದು. ಅದಕ್ಕೂ ಜಾಸ್ತಿ ಅಂದಾಗ ತೊಂಬತ್ತಿದ್ರೆ ಮೂವತ್ತಾರರಿಂದ ನಲ್ವತ್ತೈದು ಸುತ್ತಳತೆವರೆಗೂ ತೊಂಬತ್ತಿದ್ರೆ ಹೊಲಿಬೋದು. ಅದಕ್ಕೂ ಜಾಸ್ತಿ ಎದೆ ಸುತ್ತಳತೆ ಆದಾಗ ಒನ್ ಮೀಟರ್ ಬಟ್ಟೆ ಬೇಕೇ ಬೇಕು. ಅದು ನಾವು ಪ್ಲೈನ್ ಬ್ಲೌಸ್ ಕೊಟ್ಟಾಗ ಏನು ಮಾಡ್ತೀವಿ, ಫೋಲ್ಡ್ ಮಾಡೋಕ್ಕೆಲ್ಲ ಎಕ್ಸ್ಟ್ರಾ ಬಟ್ಟೆ ಬೇಕು, ಬ್ಯಾಕಲ್ಲಿ ಫೋಲ್ಡ್ ಮಾಡೋಕ್ಕೆ ಬೇಕು, ಫ್ರಂಟಲ್ಲಿ ಫೋಲ್ಡ್ ಮಾಡೋಕ್ಕೆ ಬೇಕು, ಮತ್ತು ಅಥವಾ ಬೆಲ್ಟ್ ಪಟ್ಟಿಗೆ ನಾವು ಒಂದು ಪೀಸನ್ನು ಯೂಸ್ ಮಾಡ್ಕೊತೀನಿ ಅಂದರೆ ಇನ್ನು ಎರಡು ಪೀಸು, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ, ಮತ್ತು ಇದು ಎಲ್ಲದಕ್ಕೂ ನಮಗೆ ಆಮೇಲೆ ಇನ್ನೇನು, ಆಮೇಲೆ ಕ ಇದು ಎಮ್ಮಿಂಗ್ ಮಾಡೋದಕ್ಕೆ, ನೆಕ್ ಎಮ್ಮಿಂಗ್ ಮಾಡೋದಕ್ಕೆ ಎಲ್ಲ ಬಟ್ಟೆ ಬೇಕಾಗಿರೋದ್ರಿಂದ ನಮಗೆ ಜಾಸ್ತಿ ಬೇಕಾಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಏನು ಮಾಡಿ, ಜಾಸ್ತಿ ಎದೆ ಸುತ್ತಳತೆ ಇರೋರಿಗೆ ಎಂಬತ್ತು ಸೆಂಟಿಮೀಟ್ರು ತೊಂಬತ್ತು ಸೆಂಟಿಮೀಟ್ರು ಕೊಟ್ಟಾಗ ಇಸ್ಕೊಂಬೇಡಿ, ಆಗಲ್ಲ ಅಂತಾನೆ ಹೇಳಿ ಕಂಡೀಷನ್ ಆಗಿ ನಮಗೂ. ಆಮೇಲೆ ಏನು, ನಾನು ಕೆಲವೊಂದ್ಸಲ ಮಾಡಿದ್ದೀನಿ ತಪ್ಪನ್ನ, ತೋಳು ಕಟ್ ಮಾಡಿಬಿಟ್ಟಿರ್ತೀನಿ, ಬಾಡಿ ಪಾರ್ಟು ಕಟ್ ಮಾಡೋಕೆ ಹೋದಾಗ ಏನು ಅಡ್ಜಸ್ಟ್ ಮಾಡಿದ್ರು ಆಗಿಲ್ಲ, ಆಮೇಲೆ ಬ್ಲೌಸ್ ಪೀಸನ್ನು ತಂದು ಕೊಟ್ಟಿದ್ದೀನಿ. ಆ ಥರ ಮಾಡ್ಕೊಳಕ್ ನೀವು ಯಾರು ಹೋಗಬೇಡಿ. ನನಗೇನು ಹೇಳಿದ್ದೀನಿ ಅಷ್ಟು ಬಟ್ಟೆ ಕೊಟ್ಟಾಗ ಮಾತ್ರ ಮಾಡಿ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ಅಕಸ್ಮಾತು ಈ ಈ ಥರ ಬ್ಲೌಸ್ ಪೀಸ್ಗಳಲ್ಲಿ ಸೀರೆಲಿ ಸೀರೆಲಿ ಬಂದು ಎಪ್ಪತ್ ಎಪ್ಪತ್ತೈದು ಎಪ್ಪತ್ತೈದು ಸೆಂಟಿಮೀಟರ್ ಇದ್ರೂ ಹೊಲಿಬೋದು, ಫಾರ್ಟಿಗೆ ಹೊಲಿಬೋದು, ಫಾರ್ಟಿ ಟೂಗೆ ಹೊಲಿಬೋದು. ಇದು ಬಂದು ಸೆವೆನ್, ಇನ್ನೊಂದು ಈಗ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ ಅದನ್ನ ಬಂದು ಅದರಲ್ಲಿ ಬಂದು ಎಪ್ಪತ್ತಾರು ಸೆಂಟಿಮೀಟರ್ ಇತ್ತು, ನಾನು ಫಾರ್ಟಿ ಸಿಕ್ಸ್ವರೆಗೂ ಕಟ್ ಮಾಡಿದ್ದೀನಿ. ಅದರೊಳಗೆ ಏನಾಯಿತು, ಬೆಲ್ಟ್ ಪಟ್ಟಿಗೆ ಬಟ್ಟೆ ಶಾರ್ಟೇಜ್ ಬಂತು. ಅದು ನನಗೆ ಬೆಲ್ಟ್ ಪಟ್ಟಿಗೆ ಆಲ್ಮೋಸ್ಟ್ ಇರುತ್ತೆ ಸೇಮ್ ಕಲರ್, ಸ್ವಲ್ಪ ಬೆಲ್ಟ್ ಪಟ್ಟಿ ಕೆಳಗಡೆ ಇರೋದ್ರಿಂದ ಬೆಲ್ಟ್ ಪಟ್ಟಿಗೆ ನಾನು ಬೇರೆ ಹಾಕೊತೀನಿ, ತೊಂದರೆ ಇಲ್ಲ. ತೋಳಿಗೆ ಅದು ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದ್ಬಿಡುತ್ತೆ, ದೊಡ್ಡ ಅಳತೆ ಆದಾಗ ತೋಳಿಗೆ ಬಟ್ಟೆ ಶಾರ್ಟೇಜ್ ಬರುತ್ತೆ. ಆ ತೋಳಿಗೆ ನಾವು ಅಟ್ಯಾಚ್ ಮಾಡ್ಕೊಬೇಕು, ಪ್ರತಿಯೊಂದಕ್ಕೂ ಕೂಡ ಕಡಿಮೆ ಆಗ್ಬಿಡುತ್ತೆ, ನೋಡ್ಕೊಂಡು ಮಾಡಿ. ಈ ಬ್ಲೌಸ್ ಪೀಸಲ್ಲೂ ಅಷ್ಟೇನೆ, ಅಕಸ್ಮಾತ್ ಸೀರೆ ಪನ್ನ ಬಂತು, ಸೀರೆ ಪನ್ನದಲ್ಲೂ ಕೂಡ ಮಿನಿಮಮ್ ಎಪ್ಪತ್ತೈದು ಎಂಬತ್ತು ಈ ಥರ ಎಂಬತ್ತಿದ್ದೇ ಇರುತ್ತೆ ಪ್ರತಿಯೊಂದರಲ್ಲೂ. ಕೆಲವು ಬಾರ್ಡರ್ ಬ್ಲೌಸ್ಗಳೆಲ್ಲ ಬಂದು ಒಂದೊಂದು ಮೀಟರ್ ಇರುತ್ತೆ, ಅವಾಗ ನೀವು ಯೋಚನೆ ಮಾಡೋಂಗಿಲ್ಲ, ಆರಾಮಾಗಿ ಮಾಡ್ಬೋದು. ಮತ್ತು ವರ್ಕ್ ಬ್ಲೌಸ್ ಕೊಟ್ಟಾಗ ಕೇರ್ಫುಲ್ಲಾಗಿ ಕಟ್ ಮಾಡಿ, ಯಾಕಂದರೆ ತೋಳಿಗೆ ಕೊಟ್ಟಿರ್ತಾರೆ ಒಂದು ಕಡೆ, ಬ್ಯಾಕ್ ಪಾರ್ಟಿ ಕೊಟ್ಟಿರ್ತಾರೆ ಒಂದು ಕಡೆ, ಇದಕ್ಕೆ ಕೊಟ್ಟಿರ್ತಾರೆ. ನಾನು ಆಲ್ಮೋಸ್ಟ್ ತೋರಿಸಿದ್ದೀನಿ ವರ್ಕ್ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಅವಾಗಲೂ ಕೂಡ ನೀವು ಕೇರ್ಫುಲ್ಲಾಗಿ ಫಸ್ಟು ಲೈನಿಂಗನ್ನು ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ಮೇನ್ ಫ್ಯಾಬ್ರಿಕ್ ಮಾಡ್ಕೊಬೋದು, ಇಲ್ಲಾಂದರೆ ಮೇನ್ ಫ್ಯಾಬ್ರಿಕನ್ನೇ ನೀಟಾಗಿ ಕಟ್ ಮಾಡಿಕೊಂಡು ಲೈನಿಂಗ್ ಕೂಡ ಕಟ್ ಮಾಡ್ಕೊಬೋದು. ನೀವು ಯಾವ ರೀತಿ ಬೇಕಾದರೂ ಮಾಡ್ಕೊಬೋದು. ಯಾವ್ಯಾವ ಬಟ್ಟೆ ಇದ್ದಾಗ ಎಷ್ಟೆಷ್ಟು ಕೊಟ್ಟಾಗ ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಹೇಳಿದ್ರಲ್ವಾ. ತುಂಡ ತೋಳು ಕೊಟ್ಟಾಗ ನೀವು ಹೆಂಗ್ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಬೋದು. ಅದೇ ಉದ್ದ ತೋಳು ಅಂದಾಗ ಸೀರೆ ಪನ್ನದಲ್ಲಿ ನಮ್ಗೆ ಉದ್ದ ಇರುತ್ತೆ, ಸೀರೆ ಎಷ್ಟು ಉದ್ದ ಇರುತ್ತೋ ನೋಡಿ, ಇಷ್ಟು ಉದ್ದ ಇದೆಯಲ್ವ ಈಗ ನೋಡಿ, ಇಷ್ಟು ನಮಗೆ ಲೆಂತ್ ಸಿಗುತ್ತೆ. ಹಂಗಾಗಿ ನಮ್ಗೇನಾಗುತ್ತೆ ಸಿಕ್ಬಿಡುತ್ತೆ, ಅದೇ ಇಷ್ಟು ಲೆಂತು ಇರಲ್ಲ. ಆ ಥರ ನಾವು ಇದಿದ್ದಾಗ ಬಟ್ಟೆ ಅಡ್ಜಸ್ಟ್ ಮಾಡ್ಬೋದು, ಬಟ್ಟೆ ಜಾಸ್ತಿ ಇರುತ್ತೆ ಅಂದರೆ ಮಧ್ಯದಲ್ಲಿ ಇರುತ್ತೆ ನಮಗೆ, ಹಂಗಾಗಿ ಮಾಡ್ಕೊಂಬಿಡ್ಬೋದು. ಅದೇ ನಮಗೆ ಬಟ್ಟೆ ಕಟ್ಟಿಂಗ್ ಮಾಡ್ಕೊಂಬಂದು ಕೊಡ್ತಾರಲ್ವ ತಾನಲ್ಲಿ ಹರ್ಸ್ಕೊಂಡು, ಅವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ. ಕಡಿಮೆ ಬಟ್ಟೆ ಇದ್ದಾಗ ಇಸ್ಕೊಳಕ್ಕೆ ಹೋಗ್ಬೇಡಿ, ಅವ್ರು ವಾದ ಮಾಡ್ತಾರೆ, ಯಾಕಂದ್ರೆ ಹೊರ್ಸ್ಕೊಂಬಂದ್ಬಿಟ್ಟಿರ್ತಾರೆ, ನಾವು ಅಷ್ಟರಲ್ಲೇ ಬೇರೆಯವ್ರ ಹತ್ರ ಹೊಲ್ಸ್ತಿದ್ದು ಹಂಗೆ ಹಿಂಗೆ. ಆಮೇಲೆ ನೀವೇನಾದರೂ ಒಂಚೂರು ಮಿಸ್ಟೇಕ್ ಮಾಡಿದ್ರೆ ಆಮೇಲೆ ಅದಕ್ಕೂ ಒಂದು ಹೇಳ್ತಾರೆ, ನೀವು ಹೊಸ ಕಲಿಕೆ ಮಾಡ್ತಾ ಇರೋದು, ಸರಿಯಾಗಿ ಕಲ್ತಿಲ್ಲ, ಸರಿಯಾಗಿ ಹೊಲ್ದಿಲ್ಲ, ಹೊಲ್ದಿದ್ರು ಕೂಡ ಆ ಥರ ಎಲ್ಲ ಬ್ಲೇಮ್ ಮಾಡ್ತಾರೆ. ದಯವಿಟ್ಟು ಅದಕ್ಕೆ ನೋಡಿಕೊಂಡು ಉದ್ದ ತೋಳೈತಾ ತುಂಡ ತೋಳೈತಾ, ಸ್ಲೀವ್ ಲೆಂತ್ ಕಡಿಮೆ ಇದ್ದಾಗ ಓಕೆ, ತೊಂದರೆ ಇಲ್ಲ. ಅದೇ ಸ್ಲೀವ್ ಲೆಂತ್ ಜಾಸ್ತಿ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಎಷ್ಟೆಷ್ಟು ಬಟ್ಟೆ ತಗೊಬೇಕು, folding ಮಾಡ್ಕೊಳೋದು ಅಷ್ಟೇನೆ. ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳಿರ್ತೀನಿ. ತೋಳ್ಗದೆ ಹೇಳಿದ್ನಲ್ವಾ, ತುಂಡ ತೋಳ್ಗಾದ್ರೆ ಈ ಕಡೆ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮಿಕ್ಕಿದ ಬಟ್ಟೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡ್ರೆ ಏನು ಕಟ್ ಮಾಡ್ಕೊತೀವಿ ಆವಾಗ ನಾವೇನು ಮಿಕ್ಕಿರುತ್ತೋ ಅದರ ಬಾಡಿ ಪಾರ್ಟನ್ನು ಆರಾಮಾಗಿ ನೀವು ಕಟ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಯಾವ ರೀತಿ ಫೋ ಈಗ ಸೀರೆನಲ್ಲಿ ಕೊಟ್ಟಿರ್ತಾರೆ, ನಾವು ಯಾವ ಕಡೆಯಿಂದ ಯಾವ ಕಡೆಗೆ ಫೋಲ್ಡ್ ಮಾಡ್ತೀವಿ ಅಂತ ಹೇಳೋಕ್ಕೆ ಆಗಲ್ಲ. ಬಾರ್ಡರ್ ಬಂದಿರುತ್ತೆ, ಈ ಕಡೆ ಕಟ್ ಮಾಡ್ಕೊ. ಏನಕ್ಕೆ ಇದು ನಾನು ಸೀರೆಗೆ ಹೆಂಗೆ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ ಪ್ಯಾಚ್ ವರ್ಕಿಗೋಸ್ಕರ ಒಂದಿಷ್ಟು ಕ ಸೀರೆ ಬಂದು ಈ ಥರ ಬಂದಿತ್ತು, ಬ್ಲೌಸ್ ಪೀಸ್ ಬಂದು ಈ ಥರ ಬಂದಿರೋದು. ಹಂಗಾಗಿ ಪ್ಯಾಚ್ ವರ್ಕಿಗೆ ಅಂತ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ತೋಳು, ತೋಳಿಗೆ ಇಲ್ಲಿ ಕಟ್ ಮಾಡ್ಕೊ. ಸ್ವಲ್ಪ ಡಿಸೈನ್ ಅಂತವಾದರೆ ನಾನಿಲ್ಲಿ ಎರಡೂ ಬಾರ್ಡರನ್ನು ಉಳಿಸ್ಕೊತಾ ಇದ್ದೀನಿ, ಕೆಳಗಡೆನೂ ಕೂಡ ಬಾರ್ಡರ್ ಉಳಿಸ್ಕೊತೀನಿ. ಇದು ಬಂದು ಬೆನ್ನಿಗೆ ಹೋಗುತ್ತೆ, ಒಂದು ಬಂದು ತೋಳಿಗೆ ಬರುತ್ತೆ. ಮಧ್ಯದಲ್ಲಿ ನಾವೇನು ಮಾಡ್ಕೊತೀವಿ, ಬಾಡಿ ಪಾರ್ಟು, ಬೆಲ್ಟ್ ಪಟ್ಟಿ ಅದೆಲ್ಲ ಕಟ್ ಮಾಡ್ಕೊತೀವಿ. ಯೋಚನೆ ಮಾಡಿ ಕಟ್ ಮಾಡ್ಕೊಳ್ಳಿ, ತೊಂದರೆ ಆಗಲ್ಲ, ನೀಟಾಗೇ ಬರುತ್ತೆ ಬ್ಲೌಸು. ತುಂಬ ಜನ ಹೊಲ್ದಾಕಿದ್ದೀರಾ, ಚೆನ್ನಾಗೇ ಹೊಲ್ದಾಕಿದ್ದೀರಾ, ತುಂಬಾ ಖುಷಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ, ಹೆದ್ರುಕೊಂಬೇಡಿ ನೀವು ಯಾರು ಇದು ಅಲ್ಲ. ಮತ್ತು ಒಂದು ಇಂಚು ಕಾಲು ಇಂಚು ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಸೆಂಟಿಮೀಟ್ರ್ ಯಾವ ಕಡೆ ನೋಡಬೇಕು ಮೀ ನೋಡಿ, ಸೆಂಟಿಮೀಟರ್ ಎಷ್ಟು ಸೆಂಟಿಮೀಟರ್ ಐತೆ ಅಂತ ಯಾವ ರೀತಿ ನೋಡೋದು ಅಂತ ಅಂದರೆ, ಇಲ್ಲಿ ನೋಡಿ ಒಂದು ಎರಡು ಅಂತ ಸಣ್ಣದಾಗಿ ಬರ್ದಿರ್ತಾರಲ್ಲ, ಇದನ್ನ ಸೆಂಟಿಮೀಟರ್ ಅಂತ ಕರಿತೀವಿ ನಾವು. ಇದು ಬಂದು ಇಂಚಸ್, ಇಲ್ಲಿ ಏನು ದೊಡ್ಡ ದಪ್ಪನ ಕೊಟ್ಟಿರ್ತಾರೋ ಇದು ಇಂಚಸ್. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಇಂಚು ಬಂದು ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಇದು ಕೌಂಟ್ ಆಗುತ್ತೆ. ನಾವು ಅಳತೆ ತಗೊಬೇಕಾಗುತ್ತೆ, ಇಲ್ಲಿಂದನೂ ತಗೊಂತೀವಿ, ಇಲ್ಲಿಂದ ತೆಗೆದುಕೊಳಲ್ಲ ನಾವು. ಒಂದು ಅಂತ ಇಲ್ಲಿಗೆ ಒಂದ್ ಇಂಚೇನೇನೆ, ಆದ್ರೆ ಇದು ಎರಡನೇ ಇಂಚು, ಇಲ್ಲಿಂದ ಇಲ್ಲಿಗೆ ಒಂದ್ ಇಂಚೇನೇನೆ ಲೆಕ್ಕ. ನಾವ್ ಹಿಂಗ್ ಹಿಂಗ್ ತಗೊಳಕ್ ಹೋದಾಗ ನಾವೀಗ ಮೂರ್ ಇಂಚ್ ತಗೊಳ್ಳಿ ಅಂತ ಹೇಳಿರ್ತೀವಿ, ಇಲ್ಲಿಂದ ಸೇರಿಸಿ ಇಲ್ಲಿಗೆ ಸೇ ತಗೊಂಡ್ರೆ ಮೂರ್ ಇಂಚದು, ಇಷ್ಟು ತಗೊಂಡ್ರೆ ಕರೆಕ್ಟಾಗಿ ಮೂರ್ ಇಂಚು. ಅಕಸ್ಮಾತ್ ಏನೋ ಇಲ್ಲಿಂದ ಇಲ್ಲಿಗೆ ನೀವು ಮೂರು ಇಂಚಿಗೆ ತಗೊಂತೀವಿ ಅಂತ ಇಲ್ಲಿ ಒಂದೇ ಇಂಚಿಂದ ಅಲ್ವಾ ಲೆಕ್ಕ ಅಂದ್ಬಿಟ್ಟು ಇಲ್ಲಿಗೆ ತಗೊಂಡಾಗ ಅದು ಟೂ ಇಂಚಸ್, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಟೂ ಇಂಚಸ್ಸು ಲೆಕ್ಕ. ನೀವು ಅಳತೆ ತಗೊಬೇಕಾದ್ರೆ ಇಲ್ಲಿಂದಲೇ ಕೌಂಟ್ ಆಗುತ್ತೆ. ಈ ಎಡ್ಜ್ ಏನಿರುತ್ತೆ ಟೇಪಿನ ಎಡ್ಜು ಇಲ್ಲಿಂದ ಕೌಂಟ್ ಆಗುತ್ತೆ. ಇಲ್ಲಿ ನಾನು ತೋರಿಸ್ತೀನಿ, ಇಲ್ಲಿ ನಾಲ್ಕು ಗೆರೆಗಳನ್ನ ಕೊಟ್ಟಿರ್ತಾರೆ ನೋಡಿ. ಈ ತರ ಟೇಪು ನಾನೆಲ್ಲ ಅಲ್ಲಿ ಬರೆದು ಬರೆದು ಇದಾಗ್ಬಿಟ್ಟೈತೆ, ತೋರಿಸ್ತೀನಿ ನಾನು ನೋಡಿ. ಇಲ್ಲಿ ಇಪ್ಪತ್ತೈದು ಆದ್ಮೇಲೆ ನೋಡಿ, ಇಲ್ಲಿ ಒಂದು ಒಂದು ಗೆರೆ ಆದ್ಮೇಲೆ ಒಂದು ಗೆರೆ ಇದೆಯಲ್ಲ, ಇದು ಕಾಲಿಂಚು. ಇಲ್ಲಿ ಈ ಗೆರೆ ಇದೆಯಲ್ಲ, ಇದೊಂದು ಗೆರೆ, ಇದಾದ್ಮೇಲೆ ಒಂದು ಇದೆಯಲ್ಲ, ಇದು ಕಾಲಿಂಚು. ಈ ಗೆರೆ ಆದ್ಮೇಲೆ ಇದಿರೋದು ಬಂದು sorry friends half quarter inch, ಕಾಲಿಂಚಲ್ಲಿ ಕಾಲಿಂಚು, ಇದು ಒನ್ ಪಾಯಿಂಟ್ ಅಂದಿನಲ್ವಾ ಅದು. ಇಲ್ಲಿಗೆ ಕಾಲಿಂಚು ನೋಡಿ, ಇದು ಬಂದು ಅರ್ಧ ಇಂಚು, ಇದು ಕಾಲಿಂಚು.
ಒಂದು ಎರಡು ಗೆರೆ ಏನು ಬರುತ್ತೆ, ಇದು ಕಾಲಿಂಚು, ಇದು ಬಂದು ಅರ್ಧ, ಇದು ಬಂದು ಮುಕ್ಕಾಲು, ಇದು ಬಂದು ಒಂದು ಇಂಚು. ಅಂದರೆ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು. ಇದು ಬಂದು ಮಧ್ಯಕ್ಕೆ ಒಂದು ದೊಡ್ಡ ಗೆರೆ ಇರುತ್ತೆ, ಇದು ಅರ್ಧ ಇಂಚು. ಇಲ್ಲಿ ನೋಡಿ, ಈ ಕಡೆ ಒಂದು ಗೆರೆ, ಈ ಕಡೆ ಒಂದು ಗೆರೆ, ಮಧ್ಯದಲ್ಲಿ ಇರ್ತದಲ್ಲ, ಇದು ಕಾಲು ಇಂಚು. ಇಪ್ಪತ್ತೈದು ಕಾಲು ಅಥವಾ ಒಂದು ಕಾಲು ಇಂಚು ಅಂತ ಹೇಳ್ತೀನಿ. ನೋಡಿ, ಒಂದು ಕಾಲು ಅಂದಾಗ ನೋಡಿ ಇಲ್ಲಿ ಬರುತ್ತಲ್ವ, ಇದು ಒಂದೂವರೆ, ಇಲ್ಲಿಗೆ ಒಂದು ಕಾಲು ಇಂಚು ಅಂದರೆ ಇಲ್ಲಿಗೆ ಬರುತ್ತೆ. ಇದನ್ನ ಒಂದು ಕಾಲು ಇಂಚು ಅಂತ ಕರಿತೀವಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ, ಅವಾಗ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅಳತೆ ಏನಿದೆ ಅದು ಸಿಗುತ್ತೆ. ವರೆನಲ್ಲಾಗಿರ್ಬೋದು, ಕಾಲಿಂಚಲ್ಲಾಗಿರ್ಬೋದು, ತುಂಬಾ ಒಂದೊಂದು ಕಾಲಿಂಚು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ಬಿಡ್ತವೆ. ಒಂದೊಂದ್ಸಲ ಕರೆಕ್ಟಾಗಿ ಬರಲಿಲ್ಲ ಅಂದಾಗ ತುಂಬ ಬೇಜಾರಾಗ್ಬಿಡ್ತದೆ. ಕೆಲವೊಂದ್ಸಲ ಮ್ಯಾಚ್ ಆಗಲ್ಲ ಅಂತೀರಾ. ನಾವು ಕರೆಕ್ಟಾಗಿ ಅಳತೆ ತಗೊಂಡಿದ್ರೆ ಖಂಡಿತವಾಗ್ಲೂ ಮ್ಯಾಚ್ ಆಗುತ್ತೆ. ಕರೆಕ್ಟಾಗಿ ಅಳತೆ ತಗೊಂಡ್ಲಿಲ್ಲ ಅಂದಾಗ ಮಾತ್ರನೇ ಮ್ಯಾಚ್ ಆಗಲ್ಲ, ನಾನು ಅದೊಂದು ಹೇಳ್ತೀನಿ. ಚೆಸ್ಟ್ ಆಗಿರ್ಬೋದು, ಆರ್ಮೋಲ್ ಆಗಿರ್ಬೋದು. ಮತ್ತು ಇನ್ನೊಂದು ಹೇಳ್ಬಿಡ್ತೀನಿ, ನಾವು ತೋಳಲ್ಲಿ ಏನು ಅಳತೆ ತಗೊಂತೀವಿ, ತೋಳಲ್ಲಿ ಅಳತೆ ತಗೊಂತೀವಲ್ಲ, ಅವಾಗ ನಾವು ಆರ್ಮೋಲನ್ನು ತೋಳಲ್ಲಿ ತಗೊಂಡ್ಬಿಡ್ತೀವಿ. ಬಾಡಿ ಪಾರ್ಟಲ್ಲಿ ಏನು ಅಳತೆ ತಗೊಂತೀವಿ ಅಲ್ಲಿ ತಗೊಳಲ್ಲ. ಅಲ್ಲಿ ನಾವು ಎದೆ ಸುತ್ತ ಅಳತೆ ಇಷ್ಟಕ್ಕೆ ಇಷ್ಟನ್ನ ತೆಗೆದುಕೊಳ್ಳಿ ಅಂತ ಹೇಳಿರ್ತೀನಲ್ಲ, ಅಷ್ಟು ತಗೊಂತೀನಿ. ಇಲ್ಲಾಂದ್ರೆ ಬ್ಲೌಸ್ ಪೀಸಲ್ಲಿ ಡೌನಿಂಗ್ ಯಾವ ರೀತಿ ನೋಡಿ, ಬ್ಲೌಸ್ ಪೀಸ್ ಕೊಟ್ಟಿರ್ತಾರೆ. ತೋಳಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಇದನ್ನ ತಗೊಂತೀನಿ. ಇದನ್ನ ತಗೊಳೋದು ಎಲ್ಲಿ ಅಂತಂದ್ರೆ, ಈ ಅಳತೆನ ಎಲ್ಲಿ ತಗೊಂತೀನಿ ಅಂದ್ರೆ ತೋಳ್ ಕಟಿಂಗ್ ಮಾಡ್ಬೇಕಾದ್ರೆ ತಗೊಂತೀನಿ ನಾನು ಈ ಅಳತೆನ. ಅದೇ ನಾನು ಇಲ್ಲಿ ಹೆಂಗ್ ಕಟ್ ಮಾಡ್ತೀರಾ, ಈ ಪಾರ್ಟನ್ನ ಹೆಂಗ್ ಕಟ್ ಮಾಡ್ತೀರಾ ಅಂದ್ರೆ, ನಾವು ಎಲ್ ಶೇಪ್ ಹಾಕ್ತೀವಲ್ವಾ, ಎಲ್ ಶೇಪ್ ಹಾಕುವಾಗ ಇಲ್ಲಿಂದ ಹಿಡ್ಕೊಂಡು ಹಿಂಗೆ ನೋಡ್ಕೊಳ್ಳಿ, ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ, ಹಿಂಗಿಡಿ, ಹಿಂಗಿಟ್ಟಾಗ ನೀಟಾಗಿ ಎಲ್ಲಿಗೆ ಸ್ಟಿಚ್ ಐತೆ ಅಲ್ಲಿಗೆ ನೀವು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಹಾಕಿದ್ರೆ ನೋಡಿ ಪರ್ಫೆಕ್ಟಾಗಿ ನಮಗೆ ಎಷ್ಟು ಆರ್ಮೋಲ್ ಇರುತ್ತೋ ಅಷ್ಟು ಬರುತ್ತೆ. ಇದನ್ನ ನಾವೇನು ಮಾಡ್ಕೊಬೇಕು, ಡೌನಿಂಗ್ ಆರ್ಮೋಲ್ ಡೌನಿಂಗ್ ಎಷ್ಟು ಇಟ್ಕೊಬೇಕು ಅನ್ನೋದನ್ನ ನೀವು ಇಲ್ಲಿ ನೋಡ್ಕೊಬೇಕಾಗತ್ತೆ. ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ, ಹಿಂಗೆ ನೋಡ್ಕೊಳ್ಳಿ. ಆರೂವರೆ, ಈಗ ಆರೂವರೆ ಬರ್ತಾ ಐತೆ. ಆರೂವರೆಯನ್ನ ನಾವೇನು ಮಾಡಬೇಕು, ಬಾಡಿ ಪಾರ್ಟಲ್ಲಿ ಎಲ್ ಶೇಪ್ ತೆಗಿತೀನಲ್ಲ, ಬಾಡಿ ಪಾರ್ಟಲ್ಲಿ ಎಲ್ ಶೇಪ್ ಏನು ತೆಗಿತೀವಿ ಅದನ್ನು ಈ ಶೋ ಈ ಈ ಡೌನಿಂಗ್ ತೆಗಿಯೋದನ್ನು ಯಾವ ರೀತಿ ತೆಗಿಬೇಕು ಅಂದರೆ ಇದನ್ನ ನೋಡಿಕೊಂಡು ತೆಗಿಬೇಕು. ನೀವು ಬ್ಲೌಸ್ ಪೀಸಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ನೋಡಿಕೊಂಡು ಹಿಂಗೆ ಹಿಡ್ಕೊಂಡು ನೋಡಬೇಡಿ, ದಯವಿಟ್ಟು ಹಿಂಗೆ ಹಿಡ್ಕೊಂಡು ನೋಡಬೇಡಿ, ಜಾಸ್ತಿ ಆಗುತ್ತೆ. ದಯವಿಟ್ಟು ಹಿಂಗೆಲ್ಲ ನೋಡಬೇಡಿ. ಹಿಂಗೆ ನೋಡೋದು ತೋಳ್ ಕಟಿಂಗಲ್ಲಿ ಮಾತ್ರ, ಬಾಡಿ ಪಾರ್ಟ್ ಕಟಿಂಗ್ ಮಾಡಬೇಕಾದ್ರೆ ನೋಡಬಾರ್ದು. ಬಾಡಿ ಪಾರ್ಟ್ ಕಟಿಂಗ್ ಮಾಡಬೇಕಾದ್ರೆ ಹಿಂಗೆ ನೋಡ್ಕೊಬೇಕು. ಇಲ್ಲಿ ಎಷ್ಟು ಡೌನಿಂಗ್ ಐತೆ ಅನ್ನೋದನ್ನ ನೋಡಿ, ಈಗ ಆರೂವರೆ ಐತೆ, ಹಿಂಗೆ ನೋಡ್ಬೇಕು, ಎಲ್ ಶೇಪ್ ಇಟ್ಕೊಂಡು ನೋಡಬೇಕು ನೀವು, ಸರಿನಾ? ಎಲ್ ಶೇಪ್ ಇಟ್ಕೊಂಡು ಯಾವುದೇ ಅಳತೆ ಕೊಟ್ಟಿರಲಿ ಹಿಂಗೆ ನೋಡಿಕೊಂಡು ಏನು ಸ್ಟಿಚ್ ಇರುತ್ತೆ ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಎಲ್ ಥರ ಎಲ್ ಥರ ಒಂದು ಮಾರ್ಕ್ ಹಾಕಿದಾಗ ಕರೆಕ್ಟಾಗಿ ಶೋಲ್ಡರ್ ಸ್ಟಿಚ್ಚಿಂದ ಎಷ್ಟೈತೋ ಅಷ್ಟಕ್ಕೆ ಬಂದಾಗ ಆರೂವರೆ ಐತೆ. ಆರೂವರೆನ ನಾನು ಇಲ್ಲಿಂದ ಡೌನಿಂಗ್ ಏನು ಇಟ್ಕೊತೀನಿ ಅದಕ್ಕೆ ಇಲ್ಲಿ ತಗೊಬೇಕು. ಯಾವುದೇ ನಿಮ್ಗೆ ಅಳತೆ ಕೊಟ್ಟಿರಲಿ, ಕೆಲವೊಂದು ಬ್ಲೌಸಲ್ಲಿ ಮಾತ್ರ ತಪ್ಪು ಕೊಟ್ಟಿರ್ತಾರೆ, ಯಾಕಂದರೆ ಅದೇ ಸುತ್ತ ಅಳತೆ ಜಾಸ್ತಿ ಇರುತ್ತೆ, ಡೌನಿಂಗ್ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ನೀವು ತಗೊಳ್ಳಿ, ಧೈರ್ಯವಾಗಿ ತೆಗೆದುಕೊಳ್ಳಿ. ಈ ಡೌನಿಂಗನ್ನು ಇಳಿಸಿ. ಆದರೆ ತೋಳಿಂದು ಮಾಡೋದು ಯಾವಾಗ ಅಂತ ಅಂದರೆ, ಈ ರೌಂಡಿಂಗ್ ಎಲ್ಲಿ ತಗೊಂತೀವಿ ನಾವು ಅಂದರೆ ತೋಳು ಕಟಿಂಗ್ ಮಾಡಬೇಕಾದ್ರೆ ರೌಂಡಿಂಗ್ ತಗೊಂತೀವಿ. ಈ ಡೌನಿಂಗ್ ಎಷ್ಟೈತೆ ಅನ್ನೋದನ್ನು ತಗೊಬೇಕಾದ್ರೆ ನಾವು ಬಾಡಿ ಪಾರ್ಟಲ್ಲಿ ತಗೊಂತೀವಿ. ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಇದನ್ನ ಅದನ್ನ ಕೆಲವ್ರು ಹೇಳ್ತಿರ್ತಾರೆ, ಎಷ್ಟೈತಪ್ಪ ಡೌನಿಂಗ್ ಎಷ್ಟಿಟ್ಟಪ್ಪ ಅಂದರೆ ಇಲ್ಲಿ ಇಟ್ಟಿರ್ತಾರಲ್ಲ, ಇದನ್ನ ಹೇಳ್ತಿರ್ತಾರೆ. ದಯವಿಟ್ಟು ಹಂಗೆ ಹೇಳ್ಬೇಡಿ, ಅದು ಅದು ಕೌಂಟ್ ಆಗಲ್ಲ. ಇದು ಇದು ಬಂದು ಎಷ್ಟು ಅಂತ ತೋಳ್ ಕಟಿಂಗ್ನಲ್ಲಿ, ಮತ್ತೆ ಲಾಸ್ಟ್ ಫಿನಿಶಿಂಗ್ ಮಾಡಬೇಕಾದ್ರೆ ಇದನ್ನ ಯೂಸ್ ಮಾಡ್ಕೊತೀವಿ, ಆರ್ಮೋಲ್ ಕಂಕ್ಳು ಎಷ್ಟು ರೌಂಡಿಂಗ್ ಐತೆ ಅನ್ನೋದನ್ನ. ಅದನ್ನ ಬಿಟ್ಬಿಟ್ಟು ಏನು ಎಲ್ ಶೇಪ್ ಹಾಕೋದಕ್ಕೆ ನಾವು ಯೂಸ್ ಮಾಡ್ತೀವಿ ಅದು ಬಂದು ಬ್ಲೌಸಲ್ಲಿ ತಗೊಬೇಕು. ಕಂಕ್ಳಲ್ಲಿ ತಗೊಳೋದು, ಕಂಕ್ಳು ತಗೊಳೋದು ತೋಳ್ ಕಟಿಂಗಿಗೆ, ಎಲ್ ಶೇಪ್ ಡೌನಿಂಗ್ ತೆಗೆದುಕೊಳೋದು ಬ್ಲೌಸ್ ಪೀಸಲ್ಲಿ. ನೀವು ಅದನ್ನ ಈ ಪಾರ್ಟಿಂದು ಆ ಪಾರ್ಟಿಂದು ಎರಡನ್ನೂ ಕನ್ಫ್ಯೂಸ್ ಜಾಸ್ತಿ ಆಗಕ್ಕೆ ಹೋಗಬೇಡಿ. ನೋಡಿದ್ರಲ್ವಾ, ಇದರೊಳಗೆ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ನಾಳೆ ಕೂಡ ಇರುತ್ತೆ. ಫಾರ್ಟಿ ಏಯ್ಟ್ ಎದೆ ಸುತ್ತಳತೆಯ ಬ್ಲೌಸ್ ಕಟ್ಟಿಂಗು ನಾಳೆ ಬರುತ್ತೆ ಫ್ರೆಂಡ್ಸ್. ದಯವಿಟ್ಟು ನೋಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟು ನೀವು ಕಲಿತಿರೋದು ಕಲಿತಿರೋರಿಗೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಅರ್ಥ ಆಗಿರುತ್ತೆ ನಿಮಗೆ. ನಾನು ಏನು ಹೇಳಿ ಒಂದು ಸಲ ಅಲ್ಲ ಎರಡು ಸಲ ನೋಡಿ ನಿಮಗೆ ಗೊತ್ತಾಗುತ್ತೆ. Thank you.